ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂಥ ಸ್ವಾಗತಗಳು. ಇವತ್ತು ನಾನು ನಿಮ್ಮ ಸಲುವಾಗ ಒಂದು ಒಳ್ಳೆಯ ಫೇಸ್ ರೆಮಿಡಿಯನ್ನು ತೊಗೊಂಡು ಬಂದಿದ್ದೀನಿ. ಈ ಒಂದು ಫೇಸ್ ಪ್ಯಾಕ್ನ ನಿಮ್ಮ ಮುಖದ ಮೇಲೆ ನೀವು ಅಪ್ಲೈ ಮಾಡಿಕೊಂಡ್ರೆ ನಿಮ್ಮ ಮುಖದ ಮೇಲೆ ಇರೋವಂಥ ಕಲೆಗಳು ಆಗಲಿ, ಮೊಡವೆಗಳಾಗಲಿ ಪ್ರತಿಯೊಂದು ಕಡಿಮೆ ಆಗುತ್ತೆ. ಜೊತೆಗೆ ನಿಮ್ಮ ಫೇಸ್ ಇನ್ಸ್ಟೆಂಟಾಗಿ ಗ್ಲೋ ಆಗುತ್ತೆ. ನೀವೆಲ್ಲಾದರೂ ಹೊರಗಡೆ ಹೋಗುವಾಗ, ಇಲ್ಲಾಂದರೆ ಎಲ್ಲಾದರೂ ಫಂಕ್ಷನ್ಗೆ, ಪಾರ್ಟಿಗೆ ಅನ್ನಿ, ಇಲ್ಲ ಅಂದರೆ ಆಫೀಸ್ಗೆ ಅನ್ನಿ, ಎಲ್ಲೇ ಹೋಗಬೇಕಾದ್ರೆ ನೀವು ಎಲ್ಲಿ ಕೂಡ ಕೆಮಿಕಲ್ನ ಅಪ್ಲೈ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ನ್ಯಾಚುರಲ್ ಆದಂಥ ಪರಿಹಾರನ ಹೇಳ್ಕೊಡ್ತೀನಿ. ಈ ಒಂದು ಪ್ಯಾಕ್ನ ನೀವು ಮುಖದ ಮೇಲೆ ಅಪ್ಲೈ ಮಾಡಿಕೊಂಡ್ರೆ ಸಾಕು, ನಿಮ್ಮ ಮುಖ ಕಾಂತಿವಂತಾಗಿ ಎಷ್ಟು ಹೊಳಪು ಕೊಡುತ್ತೆ ಅಂತ ನೋಡಿ ನೀವೇ ಆಶ್ಚರ್ಯ ಪಡ್ತೀರ. ಸೊ ತಡ ಮಾಡದೆ ಬನ್ನಿ ನೋಡೋಣ ಇವಾಗಿನ ರೆಮಿಡಿ ಏನಂತ. ಸೊ ಇಲ್ಲಿ ನೋಡಿ, ನಾನು ತೊಗೊಂಡಿರೋ ಅಂಥದ್ದು Fair and Lovely glowing Lovely ಜೊತೆಗೆ ಲಿಂಬೆಹಣ್ಣು. ಫೇರ್ ಆ್ಯಂಡ್ ಲವ್ಲಿ ಅಂತೂ ಪ್ರತಿ ಒಂದು ಮನೆಯಲ್ಲೇ ಇದ್ದೇ ಇರುತ್ತೆ. ನಮ್ಮ ಮನೆಯಲ್ಲಿ ನಾವು ಕಂಟಿನ್ಯೂ ಇದನ್ನು ಬಳಸ್ತಾನೆ ಇರ್ತೀವಿ. ಆದರೆ ಇದನ್ನು ಡೈರೆಕ್ಟ್ ಆಗಿ ಹಾಗೆ ನಮ್ಮ ಮುಖದ ಮೇಲೆ ಅಪ್ಲೈ ಮಾಡ್ಕೊಳ್ಳೋಗಿಂತ ನಾನು ಹೇಳೋ ಒಂದು ರೀತಿಯಲ್ಲಿ ನೀವು ಇದನ್ನು ಅಪ್ಲೈ ಮಾಡಿಕೊಂಡ್ರೆ ನಿಮ್ಮ ಮುಖ ಅದು ಎಷ್ಟು ಹೊಳಪು ಕೊಡುತ್ತೆ, ಜೊತೆಗೆ ಎಷ್ಟು ಗ್ಲೋ ಆಗುತ್ತೆ ಅಂತ ನೀವೇ ನೋಡಿ ವೀಕ್ಷಕರೇ. ಇವಾಗ ನೋಡಿ, ಒಂದು ಬೌಲನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಇವಾಗ ಎಷ್ಟು ಬೇಕು ಅಷ್ಟು, ಅಂದರೆ ನಿಮ್ಮ ಮುಖಕ್ಕೆ ಎಷ್ಟು ಬೇಕು ಅಷ್ಟೊಂದು ಫೇರ್ ಆ್ಯಂಡ್ ಲವ್ಲಿನ ನೀವಿಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ನಾನು ಒಂದು ಟೇಬಲ್ ಸ್ಪೂನಷ್ಟು ಆಗುವಷ್ಟು ಹಾಕೋತಾ ಇದ್ದೀನಿ. ನೀವು ಕ್ವಾಂಟಿಟಿನ ಕಡಿಮೆ ಹೆಚ್ಚು ಮಾಡ್ಕೊಳ್ಬೋದು. ಈ ಒಂದು ರೆಮಿಡಿನ ನೀವು ಖಂಡಿತ ಟ್ರೈ ಮಾಡಿದೆ ವೀಕ್ಷಕರೇ, ನಿಮಗೆ ಭಾಳಷ್ಟು ಒಳ್ಳೆ ರಿಸಲ್ಟನ್ನು ಸಿಗೋದು. ಯಾಕಂದರೆ ಅಷ್ಟೊಂದು ಚೆನ್ನಾಗಿ ಕೆಲಸ ಮಾಡಿ ಇದು ನಿಮ್ಮ ಮುಖಕ್ಕೆ ಇನ್ಸ್ಟೆಂಟ್ ಗ್ಲೋ ಅನ್ನು ತರುತ್ತೆ. ನೋಡಿ, ನಾವು ಕೆಮಿಕಲ್ನ ಬಳಸಿ ನಮ್ಮ ಮುಖವನ್ನು ಹಾಳು ಮಾಡ್ಕೋತೀವಿ. ಇದರಿಂದ ಭಾಳಷ್ಟು ನಮ್ಮ ಸ್ಕಿನ್ಗೆ ಅಪಾಯ ಆಗುತ್ತೆ, ಸೈಡ್ ಎಫೆಕ್ಟ್ ಆಗುತ್ತೆ. ನೋಡಿ, ನಮ್ಮ ಸ್ಕಿನ್ ಭಾಳಷ್ಟು ಸೆನ್ಸಿಟಿವ್ ಇರುತ್ತೆ. ದೇಹದ ಎಲ್ಲ ಅಂದರೆ ಅಂಗಕ್ಕಿಂತ ನಮ್ಮ ಮುಖ ಅಂದರೆ ಭಾಳಷ್ಟು ಸೆನ್ಸಿಟಿವ್ ಇರುವಂಥ ಪಾರ್ಟು. ಸೊ ಅದನ್ನು ನಾವು ಒಳ್ಳೆ ರೀತಿಯಲ್ಲಿ ಕೇರ್ ಮಾಡಿಕೊಂಡ್ರೆ ಭಾಳಷ್ಟು ಚೆನ್ನಾಗಿರುತ್ತೆ ವೀಕ್ಷಕರೇ. ಇವಾಗ ನೋಡಿ, ಇದಕ್ಕೆ ನಾನು ಒಂದು ಸ್ಪೂನಷ್ಟು ಫೇರ್ ಆ್ಯಂಡ್ ಲವ್ಲಿ ತೊಗೊಂಡಿದ್ದೀನಲ್ಲ, ಅರ್ಧದಷ್ಟು ಲಿಂಬೆ ಹಣ್ಣನ್ನು ಹಾಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ಲಿಂಬೆ ಹಣ್ಣನ್ನು ಹಾಕ್ಕೊಳ್ಳಿ. ಇವಾಗ ಇದು ಹೇಗೆ ರಿಯಾಕ್ಟ್ ಆಯ್ತದಂತ ನೀವೇ ನೋಡಿ. ಇವಾಗ ನೋಡಿ, ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಾವು ಎಷ್ಟೋ ಹಣವನ್ನು ಖರ್ಚು ಮಾಡು ಕಾಸ್ಮೆಟಿಕ್ನ ತರ್ಕೋತೀವಿ, ಅದನ್ನು ಅಪ್ಲೈ ಮಾಡ್ಕೋತೀವಿ. ನಂತರ ಅದು ಸೈಡ್ ಎಫೆಕ್ಟ್ ಆಗಿ ನಂತರ ಜಾಸ್ತಿನೇ ಮತ್ತೆ ಕಲೆಗಳೇ ಪಿಂಪಲ್ಸ್ಗಳೇ ಆಗ್ತವೆ. ಯಾಕಂದರೆ ಕೆಮಿಕಲ್ ಹಾಕಿರ್ತಾರಲ್ವ, ಹಾಗಾಗಿ ಕೆಲವೊಮ್ಮೆ ಯಾರ ಸ್ಕಿನ್ಗೆ ಸೂಟ್ ಆಗುತ್ತೆ ಹಾಗೂ ಆಗೋದಿಲ್ಲ. ಆದರೆ ಈ ಒಂದು ರೆಮಿಡಿ, ಹೋಮ್ ಮೇಡ್ ರೆಮಿಡೀಸ್ ಏನಿರ್ತಾವಲ್ಲ, ಅದು ಪ್ರತಿ ಒಂದು ಸ್ಕಿನ್ಗೆ ಅಪ್ಲೈ ಮಾಡಿಕೊಂಡ್ರೆ ಭಾಳಷ್ಟು ಒಳ್ಳೆಯದಿರುತ್ತೆ ವೀಕ್ಷಕರೇ. ನೋಡಿ, ಇಲ್ಲಿ ಲಿಂಬೆ ಹಣ್ಣಿಗೆ ನಿಮಗೆ ಏನಾದರೂ ಇನ್ಫೆಕ್ಷನ್ ಇದ್ದರೆ ಅಥವಾ ನಿಮಗೆ ಎಲರ್ಜಿ ಇದ್ದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಹಾಗೆ ಕೂಡ ನಾನು ಹೇಳೋ ರೀತಿಲಿ ಹಚ್ಕೊಂಡ್ರೆ ಸಾಕು ವೀಕ್ಷಕರೇ. ಇವಾಗ ಇದಕ್ಕೆ ನಾನು ಒಂದು ಚಿಟಿಕೆಯಷ್ಟು ಅರಿಶಿಣವನ್ನು ಹಾಕೋತಾ ಇದ್ದೀನಿ. ಇದು ಹೋಮ್ ಮೇಡ್ ಅರಿಶಿಣ ಇದೆ, ಅಂದರೆ ನಮ್ಮ ಮನೆಯಲ್ಲೇ ತಯಾರಿಸುವಂಥ ಅರಿಶಿಣ. ಸ್ವಲ್ಪನೇ ಹಾಕಿದ್ರೂ ಭಾಳಷ್ಟು ಕಲರ್ ಕೊಡೋ ಅಂಥದ್ದು. ನಾವು ಕೆಮಿಕಲ್ ಯಾವುದೇ ಒಂದು ಇಲ್ಲಿ ಬಳಸ್ತಾ ಇಲ್ಲ ವೀಕ್ಷಕರೇ. ಸ್ವಲ್ಪ ಅರಿಶಿಣನ ಹಾಕ್ಕೊಂಡು ಚಿಟಿಕೆಯಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ನೋಡಬಹುದು ಎಷ್ಟು ಚೆನ್ನಾಗಿ ಒಂದು ಫೇಸ್ ಪ್ಯಾಕ್ ರೀತಿಯಲ್ಲಿ ಇದು ರೆಡಿ ಆಗಿಬಿಟ್ಟಿದೆ ಅಂತ. ಖಂಡಿತ ಇದನ್ನು ಬಳಸೋದ್ರಿಂದ ನಿಮಗೆ ಬಹಳಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ ವೀಕ್ಷಕರೇ. ಅಷ್ಟೊಂದು ಒಳ್ಳೆ ರೆಮಿಡಿ ಇದೆ. ನೀವು ಯಾವ ಒಂದು ಹಣ ಖರ್ಚು ಮಾಡಬೇಕಾಗಿಲ್ಲ, ಪಾರ್ಲರ್ಗೆ ಹೋಗಬೇಕಾಗಿಲ್ಲ. ಎಲ್ಲಾದರೂ ನೀವು ಅರ್ಜೆಂಟಾಗಿ ಹೋಗಬೇಕಾದ್ರೆ ನಿಮ್ಮ ಮುಖದಲ್ಲಿ ಇನ್ಸ್ಟೆಂಟ್ ಗ್ಲೋವನ್ನು ಕೊಡುತ್ತೆ. ನಿಮಗೆ ಪಿಂಪಲ್ಸ್ ಇದ್ದರೆ ಅದೇ ಕಡಿಮೆ ಆಗುತ್ತೆ. ಇವಾಗ ಒಂದು ಸರ್ಟನ್ ಏಜ್ನಲ್ಲೇ ಏಜಿಂಗ್ ಪ್ರಾಬ್ಲಮ್ ಕೂಡ ಬರ್ತಾ ಇದೆ, ಅದನ್ನು ಕೂಡ ಇದು ಬಹಳಷ್ಟು ವೇನಲ್ಲಿ ಕಡಿಮೆ ಮಾಡುತ್ತೆ. ಆದರೆ ಇದನ್ನು ಕಂಟಿನ್ಯೂ ಸ್ವಲ್ಪದೇ ಮಾಡಬೇಕು, ಒಂದೇ ಸಲ ಮಾಡಿಬಿಟ್ರೆ ಅದು ಉಪಯೋಗ ಬರೋ ಹಾಗಿಲ್ಲ. ಇವಾಗ ನೋಡಿ, ಇದನ್ನು ಈ ಥರ ಸ್ಕಿನ್ ಮೇಲೆ ಚೆನ್ನಾಗಿ ಫಸ್ಟ್ ಅಂತೂ ಸ್ಕಿನ್ಗೆ ವಾಶ್ ಮಾಡ್ಕೊಳ್ಬೇಕು. ಯಾವುದೇ ಒಂದು ನಾವು ರೆಮಿಡಿ ಹಚ್ಚಿದ್ರೆ ನಾವು ಮುಖಕ್ಕೆ ಎಷ್ಟು ಕ್ಲೀನಾಗಿ ಇಡ್ತೀವಿ, ಹಾಗೂ ಕೈಯನ್ನು ಅಂದರೆ ಹೊಲಸು ಕೈಗಳನ್ನು ನಮ್ಮ ಪದೇ ಪದೇ ನಮ್ಮ ಮುಖದ ಮೇಲೆ ಹಚ್ಚಬಾರ್ದು. ಅದರಿಂದ ಕೂಡ ಏನಂದರೆ ಭಾಳಷ್ಟು ಮೊಡವೆಗಳು, ಪಿಂಪಲ್ಸ್ಗಳು ಆಗ್ತವೆ. ಮುಖವನ್ನು ಸ್ವಚ್ಛವಾಗಿ ತೊಳ್ಕೊಂಡು ಈ ಒಂದು ರೆಡಿ ಮಾಡಿಟ್ಕೊಂಡಿರುವಂಥ ಪ್ಯಾಕ್ನ ಈ ಥರ ನೋಡಿ ಎಲ್ಲ ಕಡೆ ಮುಖದ ಮೇಲೆ ಚೆನ್ನಾಗಿ ಮಸಾಜ್ ಕೊಡಬೇಕು. ಈ ಥರ ಮಾಡಿದ್ರಾಗ ಬ್ಲಡ್ ಸರ್ಕ್ಯುಲೇಷನ್ ಒಳ್ಳೆ ರೀತಿಲಿ ಆಗಿ ನರ್ವ್ಸ್ ಕೂಡ ಚೆನ್ನಾಗಿ ವರ್ಕ್ ಮಾಡುತ್ತೆ. ಜೊತೆಗೆ ಮುಖದಲ್ಲಿ ಒಂದು ಹೊಸ ಕಾಂತಿ, ಒಂದು ಹೊಸ ಹೊಳಪು ಬರುತ್ತೆ ವೀಕ್ಷಕರೇ. ನೋಡಿ, ಈ ಥರ ಪ್ಯಾಕನ್ನು ತೊಗೊಂಡು ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಬೇಕು. ಎಲ್ಲ ಕಡೆನೂ ಅಪ್ಲೈ ಮಾಡ್ಕೊಳ್ಬೇಕು ಮುಖದಲ್ಲಿ. ನೀವು ಇದನ್ನು ಭಾಳಷ್ಟು ಈಸಿ ಕೂಡ ಮಾಡ್ಕೋಬೋದು. ನೋಡಿದಿರಲ್ಲ, ಮೂರೇ ಮೂರು ಇಂಗ್ರೀಡಿಯೆಂಟ್ ಬೇಕು, ಅದು ಕೂಡ ಮನೆಯಲ್ಲೇ ಇರುತ್ತವೆ. ಯಾವುದೇ ಒಂದು ಹಣ ಖರ್ಚು ಮಾಡೋ ಅಗತ್ಯ ಇಲ್ಲ. ಇವಾಗ ನೋಡಿ, 5-10 ನಿಮಿಷ ಇಡಬೇಕು. ನಂತರ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಎಷ್ಟು ಹೊಳಪು ಕೊಡ್ತಾ ಇದೆ, ಎಷ್ಟು ಗ್ಲೋ ಬಂದಿದೆ ಅಂತ ನೀವೇ ನಿಮ್ಮ ಕಣ್ಣಾರೆಯಲ್ಲಿ ನೋಡಿ ವೀಕ್ಷಕರೇ. ಇವಾಗ ನೋಡಿ, ನಾನು ನನ್ನ ಎರಡು ಕೈಗಳನ್ನು ತೋರಿಸ್ತಿದ್ದೀನಿ. ನೋಡಿ, ಲೆಫ್ಟ್ ಹ್ಯಾಂಡ್ ಏನು ಪ್ಯಾಕ್ ಹಚ್ಚಿದ್ದೀನಲ್ಲ, ಎಷ್ಟು ಗ್ಲೋ ಮಾಡ್ತಾ ಇದೆ ಅಂತ. ಆದರೆ ನೋಡಿ, ಈ ಒಂದು ರೈಟ್ ಹ್ಯಾಂಡ್ ಎಷ್ಟು ಇನ್ನು ಡಲ್ ಆಗಿದೆ ಅಂತ. ಸೊ ನೋಡಿ, ಇಲ್ಲಿ ನಿಮಗೆ ಲೈವ್ ಅಂತ ರಿಸಲ್ಟನ್ನು ತೋರಿಸಿದ್ದೀನಿ. ಭಾಳಷ್ಟು ಒಳ್ಳೆ ರೆಮಿಡಿ ಇದೆ ವೀಕ್ಷಕರೇ, ಖಂಡಿತ ಅದನ್ನು ಟ್ರೈ ಮಾಡ್ಕೊಂಡು ನೋಡಿ, ನಿಮಗೂ ಭಾಳಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದೇ ಥರ ವೀಡಿಯೋಸ್ ನೋಡೋಕ್ಕೆ ಈ ಒಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಶೇರ್ ಮಾಡಿ. ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕಂತೂ ಖಂಡಿತ ಮರಿಬೇಡಿ. ಈ ಒಂದು ವಿಡಿಯೋ ನಿಮಗೆ ಹೇಗೆ ಹೆಲ್ಪ್ ಆಗುತ್ತಂತ ನನ್ನನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ವೀಕ್ಷಕರೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ನ್ಯಾಚುರಲ್ ರೆಮಿಡಿ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.